ಸಮಸ್ತ ಬಂಧುಗಳಿಗೂ ಕೂಡ ಸಂತ ಶ್ರೇಷ್ಠ kanakadasaru ಜಯಂತಿಯ ಶುಭಾಶಯಗಳು. ಸಂತ ಶ್ರೇಷ್ಠರು ಅಂತೇವೆ, ಕಾರಣ ಇಷ್ಟೇ, ತಾಯಿ ತಂದೆಯ ಬಿಟ್ಟು ತಪವ ಮಾಡಲು ಬಹುದು, ದಾಯಾದಿ ಬಂಧುಗಳ ಬಿಡಲು ಬಹುದು, ಕಾಯಜ ಪಿತ ನಿನ್ನ ಅಡಿಯ ಬಿಡಲಾಗದು. ಎಲ್ಲವನ್ನೂ ಬಿಟ್ಟು ಬದುಕ್ಬೋದೇನೋ ಭಗವಂತ, ನಿನ್ನ ಪಾದಾರವಿಂದ ಬಿಟ್ಟು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂದ್ರು. ಸಂಶಯ ಬೇಡ ಕಾಯುವನು ಜಗದೊಡೆಯ ಅಂದ್ರು. ಆದ್ರಿಂದ ಏನು ರಾಣಿಬೆನ್ನೂರು ಸಮೀಪ ಬಾಡ ಗ್ರಾಮದಲ್ಲಿ ಬೀರಪ್ಪನಾಯಕ ಬಚ್ಚಮ್ಮನ ಮಗನಾಗಿ ಜನಿಸಿ ತಿರುಪತಿ ತಿಮ್ಮಪ್ಪನ ವರಪ್ರಸಾದದಿಂದ ತಿಮ್ಮಪ್ಪ, ತಿಮ್ಮಪ್ಪ ನಾಯಕ, ಕನಕ, kanakadasaru. ಅವರು 78 ಹಳ್ಳಿಗಳ ಒಂದು ಆ ಸಂಸ್ಥಾನವನ್ನು ಆಳ್ತಿದ್ದಂಥ ರಾಜರು. ನೋಡಿ, ಜಗತ್ತಿನ ಎಲ್ಲಾ ದಾಸರನ್ನು, ಎಲ್ಲರೂ ದಾಸರವ್ರೆ, ಬಹಳಷ್ಟು ಜನ ದಾಸರಿದ್ದಾರೆ. ಅವರೆಲ್ಲ ದೇವ್ರನ್ನ ಬೇಡ್ಕೊಂಡ್ರು, ನನ್ನನ್ನು ದಾಸನ ಮಾಡ್ಕೋ, ನನ್ನ ದಾಸನ ಮಾಡ್ಕೋ ಅಂತ. kanakadasaru ವಿಶೇಷ ಏನು ಅಂದ್ರೆ, ತಿಮ್ಮಪ್ಪ ಬಂದು ಕೇಳ್ಕಣ, ನೀನ್ ನನ್ನ ದಾಸನಾಗು ಅಂತ. ಅಂತ kanakadasaru, ಅಂತ ಮಹನೀಯರು. ಅವರ ಸಂಸ್ಥಾನದಲ್ಲಿ ಅವರಿಗೆ ಸಂಬಂಧಪಟ್ಟ ಹೊಲ ಉಳುಮೆ ಮಾಡುವಾಗ ಸಿಕ್ಕಿದಂಥ ಅಪಾರವಾದ ಬಂಗಾರ, 7 ಕೊಪ್ಪರಿಕೆ ಬಂಗಾರ. ತಿಮ್ಮಪ್ಪ ನಾಯಕರಾಗಿದ್ರು. ಆ 7 ಕೊಪ್ಪರಿಕೆ ಬಂಗಾರವನ್ನ ದೀನ ದಲಿತರಿಗೆ, ಬಡವರಿಗೆ ಹಂಚಿದರು. ಅದಕ್ಕೆ ಅವರು ಕನಕರಾದರು, kanakadasaರಾದರು. ಇವತ್ತು ಕೂಡ ಕರ್ನಾಟಕದ ಕನಕ, ಕರ್ನಾಟಕದ ಚಿನ್ನ ಅಂತ kanakadasaru. ಅವರ ಒಂದು ಗೀತೆ ಹಾಡೋಣ. ಇವತ್ತೆಲ್ಲ ಬಡದಾಡ್ತಾರಲ್ಲ ಜನ, ಜಾತಿ, ಧರ್ಮ, ದ್ವೇಷ, ಅಸೂಯೆ, ನಂದು, ಅವ್ರ ಆ ಕೇರಿ, ಇವ್ರು ಈ ಕೇರಿ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ ಅಂತ. ಅದಕ್ಕೆ ದಾಸರು ಅವತ್ತೇ ಬರೆದು ಹೋಗೋರು. 535ನೇ ಜಯಂತಿ ಅವರು. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರಾ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರಾ ಬಲ್ಲಿರಾ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ.
ಹುಟ್ಟದ ಯೋನಿಗಳಿಲ್ಲ, ಮೆಟ್ಟದ ಭೂಮಿಗಳಿಲ್ಲ, ಅಟ್ಟು ಉಣ್ಣದ ವಸ್ತುಗಳಿಲ್ಲ. ಹುಟ್ಟದ ಯೋನಿಗಳಿಲ್ಲ, ಮೆಟ್ಟದ ಭೂಮಿಗಳಿಲ್ಲ, ಅಟ್ಟು ಉಣ್ಣದ ವಸ್ತುಗಳಿಲ್ಲ. ಗುಟ್ಟು ಕಾಣಿಸಬಂತು ಇರಿದೇನು ಕಿರಿದೇನು, ಗುಟ್ಟು ಕಾಣಿಸಬಂತು ಹಿರಿದೇನು ಕಿರಿದೇನು, ನೆಟ್ಟನೆ ಸರ್ವಜ್ಞನ ನೆನೆ ಕಂಡ್ಯ ಮನೋಜ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ ಬಲ್ಲಿರ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ. ಜಲವೇ ಸಕಲ ಕುಲಕ್ಕೆ ತಾಯಲ್ಲವೇ, ಜಲದ ಕುಲವನೇನಾದರೂ ಬಲ್ಲಿರ. ಜಲದ ಬಬುಳಿಯಂತೆ ಸ್ಥಿರವಲ್ಲವೀ ದೇಹ, ಜಲದ ಬಬುಳಿಯಂತೆ ಸ್ಥಿರವಲ್ಲವೀ ದೇಹ, ನೆಲೆಯ ಅರಿತು ನೀನೆನೆ ಕಂಡ್ಯ ಮನೋಜ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ ಬಲ್ಲಿರ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ. ಹರಿಯೇ ಸರ್ವೋತ್ತಮ, ಹರಿಯೇ ಸರ್ವೇಶ್ವರ, ಹರಿಮಯವೆಲ್ಲವೆನುತ ತಿಳಿದು. ಹರಿಯೇ ಸರ್ವೋತ್ತಮ, ಹರಿಯೇ ಸರ್ವೇಶ್ವರ, ಹರಿಮಯವೆಲ್ಲವೆನುತ ತಿಳಿದು. ತಿಳಿಕಾಗಿ ನೆಲೆಯಾದಿ ಕೇಶವರಾಯನ, ಚಿರಿಕಾಗಿ ನೆಲೆಯಾದಿ ಕೇಶವರಾಯನ, ಚರಣ ಕಮಲವ ಸ್ತುತಿಸುವನೆ ಕುಲಜ. ಕುಲ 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 ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ ಬಲ್ಲಿರ. ಕುಲ ಕುಲ ಕುಲವೆಂದು ಹೊಡೆದಾಡದಿರಿ.
ಮಾಡಿದೀವಿ, ಅಲ್ಲಿ ವಿಕ್ರಮ ಪೂಜೆ ಮಾಡಲಿಲ್ಲ. ಬಂತು ನೋಡಿ ಗ್ರಹಚಾರ. ಮುಂದಿನ ಗ್ರಹ ಕೊಂಟಾದ ಶ್ರೀರಾಹು ಕೇತುಗಳು. ಶ್ರೀರಾಹು ಕೇತುಗಳು ರಾಕ್ಷಸ ವಂಶದಲ್ಲಿ ಹುಟ್ಟಿದ ಗ್ರಹಗಳಿವು. ರಾಕ್ಷಸ ವಂಶದಲ್ಲಿ ಹುಟ್ಟಿದಂತ ಗ್ರಹಗಳಿವು. ಶ್ರೀರಾಹು ಕೇತುಗಳು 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 ರಾಹು ಕೇತವೇ ನಮಃ. ಸಿಂಹಿಕಾಸುತ ರಾಹುಲ ಎಂಬ ರಾಕ್ಷಸ ವಂಶದಲ್ಲಿ ಹುಟ್ಟಿದಂತಹ ಗ್ರಹಗಳು. ಎರಡನ್ನು ಒಟ್ಟಿಗೆ ಪೂಜೆ ಮಾಡ್ಬೇಕು, ಗಮನ ಕೊಡಿ. ಎಲ್ಲಿ ಒಳ್ಳೆ ಕೆಲಸ ನಡೆಯುತ್ತೋ ಆ ಕೆಲಸನ ಮುರಿದಾಕಕ್ ನೋಡ್ತಾವಂತೆ. ಈಗ ನಮ್ಮ ಕೂತೆ ಇದ್ದ ಕಣ್ಣು ತೂ ಕುಡಿಸ್ತವೆ ಅಂದ್ರೆ ಇದು ರಾಹು ಗ್ರಹದ ಒಂದು ಪರಿಣಾಮ. ಇತ್ತಿಂದ ಅತ್ತ ಗುಂಟುಗಳದು ಕೆಲವರು, ಅತ್ತಿಂದ ಇತ್ತ ಗುಂಟುಗಳದು. ಇನ್ನು ಒಳ್ಳೆ ಕೆಲಸ ನಡೆಯುವಾಗ ಅಂದ್ರೆ ಮಳೆ ಬರೋದು, ಈ ಕಾರ್ಯಕ್ರಮಕ್ಕೆ ತೊಂದರೆ ಕೊಡೋದು. ಸದ್ಯಕ್ಕೆ ರಾಹು ಕೇತುಗಳು ಒಳ್ಳೇದನ್ನು ಬಯಸೋರ, ಕೆಟ್ಟದನ್ನು ಮಾಡಿಲ್ಲ. ರಾಹು ಕೇತುಗಳಂದ್ರೆ ಸೂರ್ಯ ಚಂದ್ರನೇ ಬಿಡಲ್ಲ ಇವರು. ರಾಹುಗ್ರಸ್ತ, ಸೂರ್ಯಗ್ರಸ್ತ, ಚಂದ್ರಗ್ರಹಣರ ಮತ್ತೆ ಸೂರ್ಯಗ್ರಹಣ ಅಂತ ನಡೆಯೋದು ರಾಹು ಕೇತುಗಳಿಂದ. ಅದಕ್ಕೆ ಈ ರಾಹು ಕೇತುಗಳನ್ನೇ ಹೊಲಿಸ್ಕೊಂಡ್ಬಿಟ್ರೆ ಏನೋ ಅಣ್ಣ ಅಪ್ಪ ಅನ್ಕೊಂಡಿದ್ರೆ ಬದುಕ್ಬೋದು ಅಂತಾರೆ ನೋಡಿ, ಹಂಗೆ ಅವ್ರನ್ನೇ ಹೋಲಿಸ್ಕೊಂಡ್ರೆ ಮೊದಲು ಇವರಿಂದ ಸಿಗೋ ಫಲ ಯಾವುದು ಗೊತ್ತೇ? ಹಿತಶತ್ರುಗಳ ಸರ್ವನಾಶ. ನಮ್ ಜೊತೆಲೇ ಇದ್ಕೊಂಡು ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡ್ತಾರಲ್ಲ, ಅವರಲ್ಲೇ ಸರ್ವನಾಶ ಆಗೋಯ್ತಾರಂತೆ. ಮತ್ತೆ ರಾಹುಕೇತುಗಳ ಪೂಜೆಯಿಂದ ವಾಮಾಚಾರ ಮಾಡಿಸ್ತಾರಲ್ಲ, ಆಗದೆ ಇದ್ದವರು ಮಾಟಾಕೂಟ ಯಂತ್ರ ಮಂತ್ರ, ಅದು ಅವ್ರಿಗೆ ವಾಪಸ್ ಹೋಯ್ತಿರುತ್ತಂತೆ ಮಾಡಿದವ್ರಿಗೆ. ಭೂತ ಪೀಡೆ ಪಿಶಾಚಗಳು ಯಾವುದು ಹತ್ರಕ್ಕೆ ಬರುವಂತೆ. ಅದಕ್ಕೆ ರಾಕ್ಷಸ ಗ್ರಹಗಳು ಇವುಗಳಿಗೆರಡಕ್ಕೂ ಒಟ್ಟಿಗೆ ಪೂಜೆ ಮಾಡಬೇಕು. ಒಂದು ಉದ್ದಿನ ಕಾಳು, ಇನ್ನೊಂದಕ್ಕೆ ಉರುಳಿ ಕಾಳು. ರಾಹುವನ ಪೂಜೆ ಮಾಡದೇ ಇರ್ತಕ್ಕಂಥವ್ರು ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಮಾಡಿದ್ರು ಅಂದ್ರೆ ಹೆಣ್ಣು ಮಕ್ಕಳು ಉತ್ತಕ್ಕೆ ತನಿ ಎರಿತಾರಲ್ಲ, ಅದು ರಾಹು ಪೂಜೆ ಮಾಡಿದಷ್ಟು ಪುಣ್ಯ. ಕೇತುವನ್ನ ಪೂಜೆ ಮಾಡದೇ ಇರ್ತಕ್ಕಂಥವ್ರು ಗರಿಕೆ ನಿಟ್ಟು ಗಣಪತಿಯನ್ನ ಪೂಜೆ ಮಾಡ್ಬಿಡ್ಬೇಕು ಅಂದಾಗ ಅಲ್ಲಿ ವಿಕ್ರಮನ ಸ್ಥಾನದಲ್ಲಿ ನಮ್ಮ ಮಲೆ ಮಹದೇಶ್ವರನ ಬೆಟ್ಟದ ಶ್ರೀಮತಿ ರಾಜಮ್ಮ ಮತ್ತು ಡ್ರೈವರ್ ಮಹದೇವಪ್ಪನವರು, ಕುಟುಂಬ ವರ್ಗದವರು, ಮಕ್ಕಳು, ಮೊಮ್ಮಕ್ಕಳು, ಬಂಧು ಬಳಗದವರು, ನೆಂಟರಿಷ್ಟಗಳಾದಿಯಾಗಿ ಎಲ್ಲರೂ ಕೂಡ ನಮ್ಮ ತೆಂಕಳ್ಳಿ ಕ್ಷೇತ್ರಾಧಿಪತಿಗಳಾದ ಟಿ.ಎನ್. ನಂಜುಂಡಸ್ವಾಮಿಯವರ ಅಮೃತಾಸ್ತ್ರದಿಂದ ಎರಡು ಗ್ರಹಗಳಿಗೂ ಒಟ್ಟಿಗೆ ಪೂಜೆ ಮಾಡಿಬಿಡೋಣ, ಅಲ್ಲಿಗೆ ಗ್ರಹಗಳ ಪೂಜೆ ಸಮಾಪ್ತಿ ಆಗುತ್ತೆ ಎಂದಾಗ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ಧನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ.
ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ರಾಹುಕೇತುಗಳ ಪಾರ್ಕೆ, ರಾಹುಕೇತುಗಳ ಪಾರ್ಕೆ, ರಾಹುಕೇತುಗಳ ಪಾರ್ಕೆ.
ಗೇ ಗೇ ಗೇ
2 ಕೋಟಿ ಪೂಜೆ, ಉದ್ದಿನ ಕಾಳು ಉರುಳಿ ಕಾಳಿಟ್ಟು ರಾಹುವನ್ನು ಪೂಜೆ ಮಾಡಿ ಸುಬ್ರಹ್ಮಣ್ಯ ಸ್ವಾಮಿ ಹೆಣ್ಮಕ್ಳು ಉತ್ತಕ್ತಾನೆ ಇರ್ತಾರಲ್ಲ, ಅದು ರಾಹು ಪೂಜೆ ಮಾಡಿದಷ್ಟು ಪುಣ್ಯ. ಕೇತುವನ್ನ ಪೂಜೆ ಮಾಡದೇ ಇರ್ತಕ್ಕಂಥವ್ರ ಭಕ್ತಿಯಿಂದ ನವಗ್ರಹಗಳ ಪೂಜೆಯಲ್ಲಿ ಭಾಗಿಯಾಗ್ತಾರಲ್ಲ, ಅದೇ ಪುಣ್ಯ. ಈ ನವಗ್ರಹಗಳ ಪೂಜೆ ಸಮಾಪ್ತಿಯಾಗಿರುವ ಸಂದರ್ಭದಲ್ಲಿ ಪುರಿ ರೆಡಿ ಮಾಡಿಸಿ ಬಿಸಿ ಬಿಸಿ ಪುರಿ ಕೊಡಿ ಇವ್ರಿಗೆ. ನವಗ್ರಹಗಳ ಪೂಜೆ ಇಲ್ಲೇನಾಗಿದೆ? ಜಗದೊಡೆಯನಾದ ಪರಮಾತ್ಮನ ಪುಣ್ಯಕಥೆಯಲ್ಲಿ ನಾವೆಲ್ಲರೂ ಕೂಡ ಕೇಳ್ತಿರುವ ಸಂದರ್ಭದಲ್ಲಿ ಒಂದು ಮಲೈ ಮಾದೇಶ್ವರನ ಗೀತೆಯನ್ನು ಆಡ್ಬಿಡೋಣ. ಮಾದಪ್ಪನ ಸನ್ನಿಧಾನದಲ್ಲಿದ್ದೀವಿ ನಮ್ಮೆಲ್ಲರಿಗೂ. ಉಘೇ ಮಾತ್ಮಲ್ಲಯ್ಯ,
ಗೇ
ಉಘೇ ಮಾದೇಶ್ವರ,
ಗೇ
ಅನುಗಾಲ ಬೇಡುವೆನಯ್ಯ ನಿನ್ನ ಪಾದವ, ನಿನಗಾಗೆ ಸವೆಸುವೆನಯ್ಯ ಈ ಜೀವವ, ನಿನ್ನ ಸೇವೆಯೊಂದೇ ಉಸಿರಾಗಿದೆ, ಮಾದೇವನಾಮವೇ ಬದುಕಾಗಿದೆ, ಮುಕುತಿ ನೀಡೋ ಮಾದೇವ. ಅನುಗಾಲ ಬೇಡುವೆನಯ್ಯ ನಿನ್ನ ಪಾದವ, ನಿನಗಾಗಿ ಸವೆಸುವೆನಯ್ಯ ಈ ಜೀವವ, ನಿನ್ನ ಸೇವೆಯೊಂದೇ ಉಸಿರಾಗಿದೆ, ಮಾದೇವನಾಮವೇ ಬದುಕಾಗಿದೆ, ಮುಕುತಿ ನೀಡೋ ಮಾದೇವ. ಅನುಗಾಲ ಬೇಡುವೆನಯ್ಯ ನಿನ್ನ ಪಾದವ.
ಬಾಳಲ್ಲಿ ನೋವು ನೂರು ಮಡುವಾಗಿದೆ, ಕಣ್ಣೀರು ಕೋಡಿ ಹರಿದು ಕಡಲಾಗಿದೆ. ಸಿರಿತನವನೆಂದು ಕೇಳೆ ಮಹದೇಶ್ವರ, ಬಡತನದ ಬೇಗೆ ತಾಳೆ ಗಂಗಾಧರ. ಮನೆ ದೇವ ಮಹದೇಶ್ವರನೇ ಮೊರೆ ಕೇಳೆಯ, ಮನೆ ದೇವ ಮಹದೇಶ್ವರನೇ ಮೊರೆ ಕೇಳೆಯ, ಮೊರೆ ಕೇಳಿ ನೀನೊಂದು ಮಾತಾಡೆಯ. ಅನುಗಾಲ ಬೇಡುವೆನಯ್ಯ ನಿನ್ನ ಪಾದವ. ನಾಲಿಗೆಯು ನಿನ್ನ ನಾಮ ಕೊಂಡಾಡಿದೆ, ಎದೆಯಲ್ಲಿ ನಿನ್ನ ನೇಮ ನೆಲೆಯಾಗಿದೆ. ಅಳಿದೋಗೋ ಈ ದೇಹ ನಿನ್ನ ನೆನೆದಿದೆ, ಕಡೆವರೆಗೂ ನಿನ್ನ ಹೆಸರೇ ಉಸಿರಾಗಿದೆ. ಕಣ್ಣೀರಲೇ ತೊಳೆವೆ ನಿನ್ನ ಪಾದವ, ಕಣ್ಣೀರಲೇ ತೊಳೆವೆ ನಿನ್ನ ಪಾದವ. ಶಿರ ನಿನ್ನ ಚರಣದಲ್ಲಿರುವೆ ಕಾಪಾಡೆಯ. ಅನುಗಾಲ ಬೇಡುವೆನಯ್ಯ ನಿನ್ನ ಪಾದವ.
ಹಗಲಿರಲಿ ಇರುಳೇ ಇರಲಿ ನಿನ್ನ ಧ್ಯಾನವೇ, ಒಡಲಾಳದಲ್ಲೂ ನಿನ್ನ ಗುಣಗಾನವೇ. ಮರುಜನ್ಮವಿದ್ದರೆ ನನಗೆ ಒಂದಾಸೆಯು, ಪ್ರತಿ ಜನ್ಮದಲ್ಲೂ ನಿನ್ನ ದಾಸನಾಗಿಸು. ನಿನ್ನ ಮಹಿಮೆ ಹಾಡೋದೊಂದೇ ನನಗಾಸರೆ ಸ್ವಾಮಿ, ನಿನ್ನ ಮಹಿಮೆ ಹಾಡೋದೊಂದೇ ನನಗಾಸರೆ ಸ್ವಾಮಿ. ಬಿಡಿಸಯ್ಯ ಮಾದೇಶ್ವರನೇ ಭವದಾಸರೇ. ಅನುಗಾಲ ಬೇಡುವೆನಯ್ಯ ನಿನ್ನ ಪಾದವ, ನಿನಗಾಗೆ ಸವೆಸುವೆನಯ್ಯ ಈ ಜೀವವ. ನಿನ್ನ ಸೇವೆಯೊಂದೇ ಉಸಿರಾಗಿದೆ, ಮಾದೇವನಾಮವೇ ಬದುಕಾಗಿದೆ. ಮುಕುತಿ ನೀಡೋ ಮಾದೇವ, ಅನುಗಾಲ ಬೇಡುವೆನಯ್ಯ ನಿನ್ನ ಪಾದವ, ನಿನಗಾಗೆ ಸವೆಸುವೆನಯ್ಯ ಈ ಜೀವವ. ಉಗೇ ಮಲ್ಲಯ್ಯ. ಜಗದೊಡೆಯನಾದ ಪರಮಾತ್ಮನ ಪುಣ್ಯಕಥೆಯಲ್ಲಿ ತುಂಬಿದ ಸಭೆಯಲ್ಲಿ ಕೈ ಚಪ್ಪಾಳೆ ತಟ್ಟಿ ತೊಡೆಕುಟ್ಟಿ ಜರುದು ಮಾತನಾಡುತ್ತಿರಬೇಕಾದ್ರೆ ಗಗನ ಮಂಡಲದಿಂದ ಪರಮಾತ್ಮ ಆರ್ಭಟ ಪುಸ್ತ ಬರ್ತಾ ಇದ್ದಾನೆ. ಹೆಲ ಹೆಲ ವಿಕ್ರಮ, ನಾನಿನ್ನ ಬಿಡಲಾರೆನು ವಿಕ್ರಮ, ನಾನಿನ್ನ ಬಿಡಲಾರೆನು. ನಾನಿನ್ನ ಬಿಡಲಾರೆನು ವಿಕ್ರಮ, ನಾನಿನ್ನ ಬಿಡಲಾರೆನು. ಮಾನವನ ಬಾಯಲ್ಲಿ ನಿತ್ಯವನ್ನು ನುಡಿಸದಿರೆ ನಾನೆಂದು ಶನಿಯಲ್ಲವೋ.
ಮಾನವನ ಬಾಯಲ್ಲಿ ಮಿಥ್ಯವನು ನುಡಿಸದಿರೆ ನಾನೆಂದು ಶನಿಯಲ್ಲವೋ. ನಾನಿನ್ನ ಬಿಡಲಾರೆನೋ ವಿಕ್ರಮ, ನಾನಿನ್ನ ಬಿಡಲಾರೆನೋ. ಅರಸಿಡಿಲು ಬಡಿಯಲಿ ಕಾರ್ಮೋಡ ಬಿರಿಯಲಿ ಬಿಡಲಾರೆ ನಿನ್ನನ್ನು ನಾ. ವಿಕ್ರಮ. ಹರಸಿಡಿಲು ಬಡಿಯಲಿ ಕಾರ್ಮೋಡ ಬಿರಿಯಲಿ ಬಿಡಲಾರೆ ನಿನ್ನನ್ನು ನಾ. ಮುಕ್ಕಣ್ಣ ಮುರಹರಿಯ ಎದುರಾಗಿ ಬಂದರು ಲಕ್ಷಿಸನು ಕಲಿಪುರುಷನು. ಆ ಮುಕ್ಕಣ್ಣ ಮುರಹರಿಯ ಎದುರಾಗಿ ಬಂದರು ಲೆಕ್ಕಿಸನು ಕಲಿಪುರುಷನು. ನಾನವನ ಬಿಡಲಾರೆನು ವಿಕ್ರಮ, ನಾನಿನ್ನ ಬಿಡಲಾರೆನು.
ಮಾನವನ ಬಾಯಲ್ಲಿ ಮಿಥ್ಯವನ್ನು ನುಡಿಸಿದರೆ ನಾನೆಂದು ಶನಿಯಲ್ಲವೋ.
ನಾನಿನ್ನ ಬಿಡಲಾರೆನು ಹೇ ವಿಕ್ರಮ, ನಾನಿನ್ನ ಬಿಡಲಾರೆನು, ಹೇ ನಾನಿನ್ನ ಬಿಡಲಾರೆನು. ವಿಕ್ರಮ, ವಿಕ್ರಮ.